ಓಂ ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖಿಂ ಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀವಿದ್ಯಾಂ ಶಿವವಾಮಭಾಗನಿಲಯಾಂ ಹ್ರೀಂಕಾರಮಂತ್ರೋಜ್ವಲಾಂ ಶ್ರೀಚಕ್ರಾಂಕಿತಬಿಂದುಮಧ್ಯವಸತಾಂ ಶ್ರೀಮಜ್ಜಗನ್ಮೋಹಿನೀಂ ಶ್ರೀಮತ್ಷಣ್ಮುಖವಿಘ್ನರಾಜಜನನೀಂ ಶ್ರೀಮತ್ಸಭಾನಾಯಿಕಾಂ ಅಂಬಾ ಪರಮೇಶ್ವರೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾನಿಧಿಂ. ಓಂ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ. ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ಶಿವಾನಂದಭಾರತೀಶಂ. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಭಕ್ತರ ಕಾಮಧೇನು ಅಣಿಮಾದಿ ಅಷ್ಟಸಿದ್ಧಿ ಸಂಪನ್ನರಾಗಿರುವ ಜಗದ್ಗುರು ಸಿದ್ಧಾರೂಢರ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ತತ್ಸ್ವರೂಪರಿಯಾಗಿರುವ ಮೌನಯೋಗಿ ಸ್ಥಿತಪ್ರಜ್ಞ ಬ್ರಹ್ಮವಿದ್ವರಿಷ್ಠ ಗುರುನಾಥಾರೂಢರ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಕಾರ್ಯಕ್ಕೆ ಕಾರಣೀಭೂತಳಾಗಿರುವ ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಅಂಬಾ ಭವಾನಿಯನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತ ಎನ್ನ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ತ್ರಿವಿಧ ದಾಸೋಹಿಗಳು ಶಿಕ್ಷಣ ಪ್ರೇಮಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ಅದೇ ರೀತಿಯಾಗಿ ಸುಕ್ಷೇತ್ರ ಲಿಂಗದಳ್ಳಿ ಗ್ರಾಮದಲ್ಲಿ ಸಕಲ ಜನ ಕಲ್ಯಾಣಾರ್ಥವಾಗಿ ಹಮ್ಮಿಕೊಳ್ಳಲಾಗಿರುವ ಅಂಬಾದೇವಿ ಜಾತ್ರಾ ಮಹೋತ್ಸವ ತನ್ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿರುವ 5ನೇ ದಿವಸದ ಇಂದಿನ ಈ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಶಟಸ್ಥಳ ಬ್ರಹ್ಮ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣಾರವಿಂದಗಳಿಗೆ ವಂದಿಸುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಲಲಿತಮ್ಮ ತಾಯಿಯವರಿಗೂ ಹಾಗೂ ಶಿವಯೋಗಿನೇತ್ರಾಯಿಯವರಿಗೂ ನಿಂಗಯ್ಯ ಸ್ವಾಮಿಗಳಿಗೂ ಉಪಸ್ಥಿತ ಎಲ್ಲ ಮಹಾತ್ಮರಿಗೂ ಅನೇಕ ವಂದನೆಗಳನ್ನು ಹೇಳುತ್ತಾ, ಮಹಾತ್ಮರ ಉಪದೇಶಾಮೃತವನ್ನು ಆಲಿಸಿ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿವರೆಗೂ ಪೂಜ್ಯರು ಗುರುಕೃಪಾ ಎಂಬ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಬಹು ಸುಂದರವಾಗಿ ತಿಳಿಯಪಡಿಸ್ತಾ ಬಂದರು. ನೀವು ಭಾಳ ಶ್ರದ್ಧೆಯಿಂದ ಕೇಳಾಕತ್ತಿದ್ದೀರಿ. ನಿಮ್ಮ ಶ್ರದ್ಧೆ ಭಕ್ತಿ ವಿಶ್ವಾಸವನ್ನು ನೋಡಿ ಆ ತಾಯಿ ಅಂಬಾದೇವಿ ಥಂಡಿ ಚಳಿ ಸ್ವಲ್ಪ ಕಡಿಮೆ ಮಾಡಿದಾಳ ಅನಿಸ್ತದ. ನೀವು ಆಡ ಮಾತು ಹೇಳ್ತಿರಲ್ಲ, ಮೊದಲನೇ ಮಗ ಆಗಬಾರ್ದು, ಕೊನೆ ಪ್ರವಚನಕಾರ ಆಗಬಾರ್ದು ಅಂತೇಳಿ. ಆದರೂ ಕೂಡ ಭಾಳ ಶ್ರದ್ಧೆಯಿಂದ ನೀವು ಆಲಿಸ್ತಾ ಇದ್ದೀರಿ. ನಾವೆಲ್ಲರೂ ಕೂಡ ಪ್ರತಿಯೊಂದು ಜೀವಿಯು ಯಾವುದರ ಅಪೇಕ್ಷೆಯನ್ನು ಮಾಡ್ತದಂದ್ರೆ ನಮ್ಮೆಲ್ಲರ ಬಯಕೆ ಸುಖಮ್ಮೇ ಭೂಯ ದುಃಖಮ್ಮ ಆಭೂತಂತ. ಲೋಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜೀವಿಯು ಹೇ ಪರಮಾತ್ಮ, ಹೇ ಜಗನ್ಮಾತೆ, ಹೇ ಸದ್ಗುರುದೇವ, ನನಗೆ ಸುಖವನ್ನು ಕೊಡು, ದುಃಖವನ್ನು ಕೊಡಬೇಡ ಅಂತ ನಾವೆಲ್ಲರೂ ಸುಖದ ಅಪೇಕ್ಷೆಯನ್ನು ಮಾಡ್ತಾ ಇದ್ದೇವೆ.
ಅದು ಇಹಲೋಕದ ಸುಖವೇ ಆಗಿರಬಹುದು, ಇದಕ್ಕೆ ವಿಲಕ್ಷಣವಾಗಿರುವ ಇಹಲೋಕ ಪರಲೋಕ ಸುಖಕ್ಕಿಂತಲೂ ವಿಲಕ್ಷಣವಾಗಿರುವ ನಿತ್ಯ ಸುಖ ಅಂದ್ರೆ ಆತ್ಮ ಸಾಕ್ಷಾತ್ಕಾರ. ಇವೆಲ್ಲವೂ ಕೂಡ ನಮಗೆ ದೊರೆಯಬೇಕಾಗಿತ್ತು ಅಂದ್ರೆ ಇವೆಲ್ಲದಕ್ಕೂ ಕಾರಣ ಯಾವುದು ಅಂದ್ರೆ ಗುರುಕೃಪಾ, ಗುರುವಿನ ಆಶೀರ್ವಾದ, ಗುರುವಿನ ಕರುಣೆ ಇತ್ತು ಅಂತಂದ್ರೆ ನಮಗೆ ಇವೆಲ್ಲವೂ ಪ್ರಾಪ್ತಿಯಾಗ್ತಾವು. ಅದಕ್ಕೆ ನಾವೆಲ್ಲರೂ ಕೂಡ ಆ ಅತ್ಯಂತ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷವನ್ನು ಪಡಿಬೇಕಾಗಿತ್ತು ಅಂದ್ರೆ ಆ ಗುರುವಿನ ಕೃಪೆಯನ್ನು ಶಿಷ್ಯನಾದಂಥವನು, ಭಕ್ತನಾದಂಥವನು ಅವಶ್ಯವಾಗಿ ಸಂಪಾದನೆ ಮಾಡಲೇಬೇಕು. ಯಾಕಂದ್ರೆ ಗುರುವರನ ಒಲವಿಲ್ಲದವನು ಏನನೋದಲು ದೊರಕೊಳ್ಳಲರಿಯದು ವರ ಸಮ್ಯಜ್ಞಾನ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಉಪನಿಷತ್ತಿನಲ್ಲಿಯೂ ಆಚಾರ್ಯವಾನ್ ಪುರುಷೋ ವೇದ. ನಾವು ಆ ಗುರುನಾಥನ ಅನುಗ್ರಹ ಇಲ್ಲದ, ಆ ಗುರುವಿನ ಕೃಪೆ ಇಲ್ಲದ ಲೋಕದಲ್ಲಿ ಯಾವ ಸಿದ್ಧಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಅಂಥ ಸದ್ಗುರುನಾಥನ ಕೃಪೆಯನ್ನು ಪಡಿಬೇಕಾಗ್ತದ. ಇಲ್ಲಿ ಆ ಗುರು ಹೆಂಗಿರಬೇಕು? ಆ ಗುರುವಿನ ಕೃಪೆಯನ್ನೇ ಪಡಿಬೇಕು. ಆ ನಾವು ಕೃಪೆಯನ್ನು ಹೊಂದತಕ್ಕಂಥ ಗುರು, ನಮಗೆ ಆಶೀರ್ವಾದ ಮಾಡ್ತಕ್ಕಂಥ ಗುರು ಹೇಗಿರಬೇಕು ಅಂತಂದ್ರೆ ಗುರುಗೀತೆಯಲ್ಲಿ ಹೇಳ್ಕೊಂಡು ಬಂದರು, ಗುರವೋ ಬಹವೋ ಸಂತಿ ಶಿಷ್ಯ ವಿತ್ತಾಪಹಾರಕಾಹ, ಗುರವೋ ವಿರಲಾ ಸಂತಿ ಶಿಷ್ಯ ವೃತ್ತಾಪಹಾರಕ ಅಂತ ಹೇಳ್ಕೊಂಡು ಬಂದರು. ಅನೇಕ ರೀತಿ ಗುರುಗಳದಾರ. ಆ ಗುರುಗಳು ತಮ್ಮ ಹತ್ತಿರ ಬಂದಿರತಕ್ಕಂತಹ ಶಿಷ್ಯರಿಗೆ ಅನೇಕ ಯುಕ್ತಿ ಪ್ರಯುಕ್ತಿಗಳಿಂದ ಅವರಲ್ಲಿರ್ತಕ್ಕಂಥ ಸಂಪತ್ತನ್ನು ಹರಣ ಮಾಡಲಿಕ್ಕೆ ಯುಕ್ತಿ ಪ್ರಯುಕ್ತಿಯನ್ನು ಮಾಡ್ತಾರ. ಇಂಥವರಿಗೆ ಗುರುಗಳಂತ ಕರೀದಿಲ್ಲ. ಗುರು ಅಂದ್ರೆ ಯಾರಿಗೆ ಕರಿಬೇಕು? ಅದಕ್ಕೆ ನಿಜಗುಣರು ಬೇಡ್ಕೊಂಡಿದಾರ, ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದಾರ. ಹೇ ಪರಮಾತ್ಮ, ನನಗೆ ಎಂಥ ಗುರುವನ್ನು ಕೊಡು ಅಂತಂದ್ರೆ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು ಬೇಡುವೆನಭವ ನಿಮ್ಮನು ಭವಭವದಳು ಮಾಡ್ಯನಗೊಲಿದು ಸುಗುಣ ಸಂತತಿಯ ನಿಂತು ಅನ್ನೋ ಪದ್ಯದಲ್ಲಿ ಭಗವಂತನನ್ನು ಕುರಿತು ಬೇಡ್ಕೊಂಡ್ರು. ಹೇ ಪರಮಾತ್ಮ, ನನಗೆ ಎಂಥ ಗುರುವನ್ನು ಕೊಡು ಮತ್ತು ಎಂಥ ಗುರುವಿನ ಸೇವೆಯನ್ನು ಕೊಡು ಅಂತಂದ್ರೆ ಆ ಗುರುವು ಹೇಗಿರಬೇಕು ಅಂತಂದ್ರೆ ಎರಡು ಲಕ್ಷಣಗಳಿಂದ ಲಕ್ಷಿತನಾಗಿರಬೇಕು. ಅದನ್ನ ಕೇಳ್ಕೊಂಡ್ರಲ್ಲ, ಕರುಣೆ ಸತ್ಕಲೆ ಶಾಸ್ತ್ರ ಪರಿಣತಿ ಸೌಂದರತೆ ಸುಮುಖತ್ವ ಸುಜ್ಞಾನಗಳಿರಲ್ಲವನೇ ಸೇವ್ಯ ಗುರುವಕ್ಕು ಅಂತ ಇನ್ನೊಂದು ಕಡೆ ಬೇಡ್ಕೊಂಡಿದ್ದಾರೆ, ಕೇಳ್ಕೊಂಡಿದ್ದಾರೆ. ಹಂಗೆ ಆ ಗುರು ಹೆಂಗಿರಬೇಕು ಅಂದ್ರೆ ಶರಣಾಗತನಾದ ಶಿಷ್ಯನ ಕುಲ, ಗೋತ್ರ, ವರ್ಣ, ಆಶ್ರಮ, ಪುರುಷ, ಸ್ತ್ರೀ ಅಂತಕ್ಕಂಥ ಭೇದ ಭಾವವನ್ನು ನೋಡಲಾರದೆ ಏನು ನೋಡಬೇಕು ಅಂತಂದ್ರೆ ಆ ಶಿಷ್ಯನಲ್ಲಿ ಈ ಭವದಿಂದ ಉದ್ಧಾರ ಆಗಬೇಕು ಅಂತಕ್ಕಂಥ ಕಳಕಳಿ ಇರಬೇಕಂತ ಅವನಿಗೆ. ಅಂಥ ಶಿಷ್ಯನನ್ನು ನೋಡಿ ಅವನ ವರ್ಣಾಶ್ರಮಗಳನ್ನು ಆ ಜಾತಿ ಈ ಜಾತಿ, ಅದಕ್ಕೆ ಸಿದ್ಧಾರೂಢರು ಎಂಥ ಗುರುಗಳು ಅಂತಂದ್ರೆ ಲೋಕದಲ್ಲಿ ತನಗೆ ಶರಣಾಗತರಾದ ಶಿಷ್ಯರನ್ನ ಆ ಜಾತ್ಯವ ಈ ಜಾತ್ಯವ, ಉಚ್ಚ ನೀಚ, ಮೇಲು ಕೀಳು ಅಂತಕ್ಕಂಥ ಭೇದ ಭಾವವನ್ನು ಕಳೆದು ಲೋಕದಲ್ಲಿ ಬಸವಣ್ಣವ್ರು ಹೇಳಿದಾರಲ್ಲ, ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ ಇವನಮ್ಮವ ಮನೆಯ ಮಗನೆಂದೆನಿಸು ಕೂಡಲ ಸಂಗಮ ದೇವ ಅಂತ ಹೇಳಿದ ಹಾಗೆ ಸಿದ್ಧಾರೂಢರು ಈ ಲೋಕದ ಜನರನ್ನ ಭಕ್ತರನ್ನ ಭೇದ ಭಾವವನ್ನು ಮಾಡಲಾರದೆ ಆ ಎಲ್ಲ ಭಕ್ತರು ನನ್ನವರ ಅಂತ ಹೇಳಿ ಈ ಲೋಕವನ್ನು ಉದ್ಧಾರ ಮಾಡಿದಂಥ ಸದ್ಗುರು ಯಾರು ಅಂದ್ರೆ ಜಗದ್ಗುರು ಸಿದ್ಧಾರೂಢರು. ಅದಕ್ಕೆ ಸಿದ್ಧಾರೂಢ ಎಂತಾವ ಇದ್ದದ್ದಿದ್ದಂತ ಹೇಳಾವ ಅಂತ. ಹಂಗೆ ಗುರು ಅಂದ್ರೆ ಹೆಂಗಿರಬೇಕು ಅಂತಂದ್ರೆ ಈ ರೀತಿ ಗುರುವಿನಲ್ಲಿ ಎರಡು ಗುಣ ಇರಬೇಕು. ಮೊದಲನೇ ಗುಣ ಯಾವುದು ಅಂದ್ರೆ ಕರುಣಾಗುಣ. ಈ ಭವದಲ್ಲಿ ಬಳಲ್ತಕ್ಕಂಥ ದುಃಖದಲ್ಲಿ, ತಾಪತ್ರದಲ್ಲಿ, ಅಜ್ಞಾನದಲ್ಲಿ ಬಳಲಿ ಬೆಂಡಾದ ಜನರನ್ನ ನೋಡಿ ಅವರನ್ನ ಈ ದುಃಖದಿಂದ, ಕಷ್ಟದಿಂದ, ಅಜ್ಞಾನದಿಂದ ಮೇಲೆ ಎತ್ತುವಂಥ ಗುಣ ಏನಿದೆಯಲ್ಲ, ಇದಕ್ಕೆ ಕರುಣಾಗುಣ ಅಂತ ಕರಿತಾರೆ. ಇನ್ನೇನಿರಬೇಕು ಅಂತಂದ್ರೆ ವಿದ್ಯೆ ಇರಬೇಕು. ವಿದ್ಯೆ ಎರಡು ಪ್ರಕಾರ ವಿದ್ಯೆ ಅದ. ಒಂದು ಲೌಕಿಕ ವಿದ್ಯೆ, ಇನ್ನೊಂದು ಅಲೌಕಿಕ ವಿದ್ಯೆ. ದ್ವೇ ವಿದ್ಯೆ ವೇದಿತವ್ಯೇ ಪರಾಚ ಅಪರಾಚ. ಎರಡು ಪ್ರಕಾರದ ವಿದ್ಯೆಗಳದಾವು. ಒಂದು ಲೌಕಿಕ ವಿದ್ಯೆ, ಇನ್ನೊಂದು ಅಲೌಕಿಕ ವಿದ್ಯೆ. ಅಲೌಕಿಕ ವಿದ್ಯೆ ಅಂದ್ರೆ ಆತ್ಮವಿದ್ಯೆ. ವಿದ್ಯಾನಾಂ ಅಧ್ಯಾತ್ಮ ವಿದ್ಯಾ ಅಂತ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಆ ಗುರುವಿನಲ್ಲಿ ಆತ್ಮವಿದ್ಯೆ ಇರಬೇಕು. ಈ ಎರಡು ಗುಣ ಇದ್ವು ಅಂತಂದ್ರೆ ಅಂಥವರಿಗೆ ಶ್ರೇಷ್ಠವಾದ ಗುರುಗಳು ಅಂತ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಗುಕಾರಸ್ತು ಅಂಧಕಾರ ಋಕಾರ ತೇಜೋ ರುಚ್ಯತೆ ಅಂಧಕಾರ ನಿರೋಧಕತ್ವ.
ಗುರುರಿತ್ಯಭಿಧೀಯತೆ ಅಂತ ಹೇಳ್ಕೊಂಡು ಬಂದರು. ಯಾರಿಗೆ ಗುರು ಅಂತ ಕರಿಬೇಕಂದ್ರೆ ಶರಣಾಗತನಾದ ಶಿಷ್ಯನ ಅಜ್ಞಾನ ಅಂಧಕಾರವನ್ನು ಕಳೆದು ಅವನಲ್ಲಿ ಏನು ಮಾಡಬೇಕು ಅಂತಂದ್ರೆ ಜ್ಞಾನ ದೃಷ್ಟಿಯನ್ನು, ಆತ್ಮ ಸಾಕ್ಷಾತ್ಕಾರವನ್ನು ಯಾರು ಉಂಟು ಮಾಡಿಕೊಡ್ತಾರೋ ಅಂಥವ್ರಿಗೆ ಏನಂತ ಕರಿತಾರೋ ಅಂತಂದ್ರೆ ಸದ್ಗುರು, ಗುರು ಅಂತ ಕರಿತಾರ. ಅದಕ್ಕೆ ಇಂಥ ಗುರುವಿನ ಕೃಪಾ ನಮಗಾಗಬೇಕು. ಇಂಥ ಗುರುವಿನ ಕೃಪಾ ನಮಗಾಯಿತು ಅಂದ್ರೆ ಅಂಥ ಪುಣ್ಯಾತ್ಮನಿಗೆ ಈ ಮೂರು ಲೋಕದಲ್ಲಿ ಅಸಾಧ್ಯವಾದ ವಸ್ತು ಇಲ್ಲ. ಗುರುಗೀತೆಯಲ್ಲಿ ಹೇಳಿದರು, ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ ವಿದ್ಯಾಪುತ್ರ ಸುಖಾನಿ ಚ ಗುರೋರಿತ್ಯನುರೋಧೇನ ನ ಕಿಂಚಿದಪಿ ದುರ್ಲಭಂ ಅಂತ. ಯಾವ ಪುಣ್ಯಾತ್ಮನು ಅಮ್ಮಾರು ಹೇಳಿದ್ರಲ್ಲ, ನಾಲ್ಕು ಥರ ಸೇವಾ ಅದಾವ. ಯಾವ ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತ ಚತುರ್ವಿಧ ಸೇವೆಗಳದಾವ. ಈ ಯಾವ ಪುಣ್ಯಾತ್ಮನು ಈ ಚತುರ್ವಿಧ ಸೇವೆಯನ್ನ ಮನಮುಟ್ಟಿ ಗುರು ಸೇವೆಯನ್ನ ಮಾಡ್ತಾನ. ಗುರು ಸೇವೆಯನ್ನ ಮಾಡಿ ಗುರುವಿನ ಕೃಪೆಗೆ ಪಾತ್ರ ಆಗಬೇಕು. ನಾವೆಲ್ಲರೂ ಕೂಡ ಗುರು ಕೃಪೆಗೆ ಪಾತ್ರ ಆಗೋದು ಅಷ್ಟು ಸುಲಭ ಅಲ್ಲ. ಲೋಕದಲ್ಲಿ ಒಬ್ಬ ಸಾಹುಕಾರನ ಹೋಲಿಸ್ಬೇಕಾದ್ರೆ ನಾವು ಎಷ್ಟು ಗಮ್ಮತ್ತು ಮಾಡ್ತೇವೆ ನಿಮಗೆಲ್ಲ ಗೊತ್ತದ. ಇನ್ನು ಈ ಭವರೋಗವನ್ನು ಕಳಿತಕ್ಕಂಥ, ಈ ಭವನದಿಯನ್ನು ಕಳಿತಕ್ಕಂಥ ಗುರು ಒಲಿಬೇಕಲ್ಲ. ಆ ಗುರು ಒಲಿಬೇಕಂದ್ರೆ ಸುಮ್ಮನೆ ಒಲಿಯೋದಿಲ್ಲ. ಗುರು ಎದಕ್ಕೆ ಒಲಿತಾನಂದ್ರೆ ಸದ್ಗುರು ಸೇವಾಪ್ರಿಯ ಅಂತ. ಗುರು ಎದಕ್ಕೆ ಒಲಿತಾನಂದ್ರೆ ಸೇವೆಗೆ ಗುರು ಒಲಿತಾನ. ನಮ್ಮ ಸೇವೆಯನ್ನು ನೋಡಿ ಆ ಗುರು ಏನು ಮಾಡ್ತಾನ ಅಂದ್ರೆ ನಮ್ಮ ಮೇಲೆ ಕೃಪಾ ಮಾಡ್ತಾನ. ಕೃಪಾ ಅಂದ್ರೆ ಆಶೀರ್ವಾದ, ಕರುಣ. ಅವನ ಕೃಪೆ, ಅವನ ಆಶೀರ್ವಾದ ಆಯಿತು ಅಂತಂದ್ರೆ ಅಂಥ ಪುಣ್ಯಾತ್ಮನಿಗೆ ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ, ನಿನಗೆ ಸ್ವರ್ಗ ಬೇಕು ಅಂತಂದ್ರೆ ಸ್ವರ್ಗ, ಧನಂ ವಾ ಧಾನ್ಯಂ ವಾ, ಧನ ಅಂತಂದ್ರೆ ಹಣ, ಸಂಪತ್ತು. ನಿನಗೆ ಹಣ ಬೇಕು ಅಂತಂದ್ರೆ ಹಣವೂ ಸಿಗ್ತದ, ಆದ್ರೆ ನಾವು ಹೆಂಗಿರಬೇಕು ಅದನ್ನು ತಿಳ್ಕೊಬೇಕು. ನಿಮಗೆಲ್ಲ ಗೊತ್ತದ, ಮಡಿವಾಳಜ್ಜವ್ರ ಹತ್ರ ಒಬ್ಬ ಶಿಷ್ಯ ಇದ್ದ. ಮಡಿವಾಳಜ್ಜವ್ರ ಸೇವಾ ತನುಮನದಿಂದ ಭಾಳ ಭಕ್ತಿ ಭಾವದಿಂದ ಮಾಡ್ತಿದ್ದ ಹುಡುಗ. ಕಸ ಹೊಡೆಯೋದು, ಅವ್ರ ಬಟ್ಟೆ ತೊಳೆಯೋದು, ಹೊಲದಾಗ ಕೆಲಸ ಮಾಡೋದು ಎಲ್ಲ ಮಾಡ್ತಾ ಇದ್ದ. ಒಂದು ದಿವಸ ಏನಾಯಿತು ಅಂದ್ರೆ, ಹಿಂಗೆ ಕಟ್ಟಿತ್ತದು, ಹುಡುಗ ಕೆಳಗೆ ಮಲ್ಕೊಂಡಿದ್ದ. ಮಡಿವಾಳಜ್ಜವರು ದೊಡ್ಡ ಜ್ಞಾನಿಗಳು, ಮಡಿವಾಳಜ್ಜವರು ತಪಸ್ವಿಗಳು, ಸಿದ್ಧಿ ಪುರುಷರು.
ಅವರ ಅಂತಿಮ ಅವಸ್ಥೆಯಲ್ಲಿ ಎರಡು ದೃಷ್ಟಿ ಹೋಗಿದ್ದು. ಅವರು ರಾತ್ರಿ ಎದ್ದು ಏನು ಮಾಡಿದರು ಅಂತಂದ್ರೆ, ಮೂತ್ರ ವಿಸರ್ಜನೆಯನ್ನು ಮಾಡುವಾಗ ಆ ನೀರು ಹೋಗಿ ಏನಾದವು ಅಂದ್ರೆ ಆ ಹುಡುಗನ ತಲೆ ಮೇಲೆ ಬಿದ್ದು. ಆ ಹುಡುಗ ಹಿಂಗೆ ಮಲ್ಕೊಂಡಿದ್ದ, ಕೆಳಗೆ ಮಲ್ಕೊಂಡಿದ್ದ. ಮಲ್ಕೊಂಡಾಗ ನೀರು ಬಿದ್ವಲ್ಲ, ಏ ಯಾರು ನೀರು ಹಾಕಿದ್ರೆ ನನ್ನ ತಲೆ ಮೇಲೆ ಅಂತಂದ ಹುಡುಗ. ಇವ್ರು ಮಡಿವಾಳಜ್ಜ ಅವ್ರು ಏನಂದ್ರಂದ್ರೆ, ಏ ಅವು ನೀರಲ್ಲಿ ಸುರ್ಗಿ ನೀರು ಅಂದರು. ಮಡಿವಾಳಜ್ಜ ಅವರು ನೀರಲ್ಲವು ಸುರ್ಗಿ ನೀರು ಅಂದಾಗ ಆ ಹುಡುಗಂದ, ಅಲ್ಲಪ್ಪ ನನಗೆ ತಂದಿಲ್ಲ ತಾಯಿಲ್ಲ, ದಿಕ್ಕಿಲ್ಲ ದೆಸೆ ಇಲ್ಲ, ನನಗೆ ಯಾರು ಕನ್ಯೆ ಕೊಡ್ತಾರೋ ಅಂತಂದಾಗ ಗುರುವಾಣಿ ಮಡಿವಾಳಜ್ಜ ಅವ್ರು ಹೇಳಿದ ಮಾತು ಹೆಂಗೆ ಸುಳ್ಳಾಗ್ತದ. ಮುಂದೆ ಸ್ವಲ್ಪ ದಿವಸದಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ದೇಸಾಯಿ ಮಡಿವಾಳಜ್ಜ ಅವ್ರ ಶಿಷ್ಯ, ಆವೇನು ಮಾಡಿದ ಅಂದ್ರೆ ಮದುವೆಯನ್ನ ಅಜ್ಜವ್ರ ಮಠದಾಗ ತನ್ನ ಮಗಳ ಮದುವೆ ಮಾಡಬೇಕು. ಒಬ್ಬೇಕೆ ಮಗಳು ಭಾಳ ದೊಡ್ಡ ಆಗರ್ಭ ಶ್ರೀಮಂತ, ಮಡಿವಾಳ ಅಜ್ಜವ್ರ ಮಠದಾಗ ಮದುವೆ ಮಾಡಬೇಕು ಅಂತ ಮದುವೆ ಇಟ್ಕೊಂಡಿದ್ದ. ಏನಾಯ್ತು ಅಂದ್ರೆ ಆ ವರನ ಕಡೆಯವರು ವರದಕ್ಷಿಣೆ ಕೊಡಲಿಲ್ಲ ಅಂತಂದ್ರೆ ಇದೊಂದು ದೊಡ್ಡ ಪಿಡುಗಂತ ಹೇಳ್ತಾರಲ್ಲ, ವರದಕ್ಷಿಣೆದ್ದು ಒಂದು ದೊಡ್ಡ ಪಿಡುಗಿದು, ತಾಳಿ ಕಟ್ಟೋಂಗಿಲ್ಲ ಅಂತ ಹಠ ಹಿಡ್ದು. ಆವಾಗ ಆ ಹುಡುಗಿ ಎಜುಕೇಟೆಡ್ ಇದ್ಲಕ್ಕಿ, ಓದಿದ್ಲು. ಆ ಸಾಹುಕಾರನು ಒಳ್ಳೆ ವಿದ್ಯಾವಂತ ಶಿಕ್ಷಣವಂತಿದ್ದ. ಆ ಹುಡುಗಿ ಆ ದೇಸಾಯಿಗೆ ಅವ್ರ ಅಪ್ಪಗೆ ಹೇಳಿದ್ಲು, ಇವನು ನನ್ನ ಮದುವೆ ಮಾಡ್ಕೊಳ್ಳೋದು ಹಣಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದಾನ, ಆಸ್ತಿಗೋಸ್ಕರ ಮದುವೆ ಮಾಡ್ಕೊಳ್ತಾನ, ನಾವೊಬ್ಬ ಕಡು ಬಡವನ್ನ ಮದುವೆ ಮಾಡ್ಕೊಳ್ತಾನೆ ಕರೆ, ಇವನ್ನ ಮದುವೆ ಮಾಡ್ಕೊಳಂಗಿಲ್ಲ ಅಂತ ಹೇಳಿದಾಗ ಆ ಸಾಹುಕಾರನು ಅಂದ, ಈ ಮಠದಾಗ ಸೇವಾ ಮಾಡು ಒಬ್ಬ ಹುಡುಗ ಕೊಟ್ಟು ಮದುವೆ ಮಾಡ್ತಾನೆ ಕರೆ, ನಿನ್ನ ಮದುವೆ ನಿನಗೆ ನನ್ನ ಮಗಳು ಕೊಡಂಗಿಲ್ಲ ಹೋಗು ಅಂತ ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ಮಡಿವಾಳ ಅಜ್ಜ ಅವ್ರ ಹತ್ರ ಬಂದ ನಾವು ಸಾಹುಕಾರ ಬಂದು ಕೇಳಿದ, ಯಪ್ಪ ಹಿಂಗಿಂಗೆ ಘಟನೆ ನಡೀತು, ಆ ಹುಡುಗ ವರದಕ್ಷಿಣೆ ಸಂಬಂಧ ಈ ಮದುವೆ ಕ್ಯಾನ್ಸಲ್ ಆಗ್ಯದ, ನಾವೊಂದು ಸಂಕಲ್ಪ ಮಾಡಿದನಿ, ನಿನ್ನ ಮಠದಲ್ಲಿ ಕಸ ಹೊಡಿ ಹುಡುಗಿರ್ಲಿ ಅವ ಒಳ್ಳೆಯ ಗುಣವಂತಿದ್ರ ಅಂಥವಂಗೆ ಕೊಟ್ಟು ಮದುವೆ ಮಾಡ್ಬೇಕಂತಾನೆ, ಅಂಥ ಹುಡುಗಿದ್ರೆ ಹೇಳು ಅಂತ ಮಡಿವಾಳಜ್ಜವ್ರು ಕೇಳಿದಾಗ ಮಡಿವಾಳಜ್ಜವ್ರು ಹೇಳಿದರು, ನೋಡಪ್ಪ ಇಲ್ಲಿ ಒಬ್ಬ ಮದಾನ, ಅವಂಗ ತಂದಿಲ್ಲ ತಾಯಿಲ್ಲ, ದಿಕ್ಕಿಲ್ಲ ದಶೆ ಇಲ್ಲ, ಸಣ್ಣ ಹುಡುಗಿದ್ದಾಗಿಂದ ನಮ್ಮ ಮಠದಾಗ ಎಲ್ಲ ರೀತಿ ಸೇವಾ ಮಾಡಕತ್ತಿದಾನ, ಅಲ್ಲಿ ಅದಾನ ನೋಡು, ನೀ ಕೊಟ್ಟು ಮದುವೆ ಮಾಡ್ದಾರ ಕರ್ಕೊಂಡು ಹೋಗು ಅಂತಂದಾಗ ಆ ದೇಸಾಯಿ ಏನು ಮಾಡಿದ ಅಂತಂದ್ರೆ, ಆ ಹುಡುಗಿತ್ತಲ್ಲ ಕಸ ಹೊಡಿತಿತ್ತು, ಸೇವಾ ಮಾಡ್ತಿತ್ತು, ಆ ಹುಡುಗನಿಗೆ ತನ್ನ ಮಗಳನ್ನ ಕೊಟ್ಟು ತನ್ನ ಆಸ್ತಿ ಎಲ್ಲ ಅವಂಗ ಬರೆದು ಅವನ್ನ ತನ್ನ ಅಳಿಯಾನ್ ಮಾಡ್ಕೊಂಡಂತ. ಹೇಳಿಕೆ ತಾತ್ಪರ್ಯ ಏನು ಅಂದ್ರೆ, ಗುರು ಸೇವಾದಲ್ಲಿ ಭಾಳ ದೊಡ್ಡ ಫಲ ಇರ್ತದ, ಭಾಳ ದೊಡ್ಡ ಶಕ್ತಿ ಇರ್ತದ. ಅವಂಗೆಲ್ಲ ಕನ್ಯಾನೂ ಸಿಕ್ಕಳು, ಹಣನೂ ಸಿಕ್ತು. ಅದಕ್ಕೆ ಸ್ವರ್ಗಂವಾ ಧನಂ ವಾ ಧಾನ್ಯಂ ವಾ. ಇನ್ನ ಹೇ ಗುರುನಾಥ, ನನ್ನ ಹೊಲ ಚೆನ್ನಾಗಿ ಬೆಳೀತಾ ಇಲ್ಲ, ಧಾನ್ಯ ಬೇಕು ಅಂತಂದ್ರೆ ಅದು ಸಿಗ್ತದ. ಸಿದ್ಧಾರೂಢರ ಇದ್ದ ಕಾಲದಲ್ಲಿ ಹುಲ್ಕೋಟಿ ಓದುಗೌಡ್ರ ಮನೆತನ ಭಾಳ ಶ್ರೇಷ್ಠ. ಸಿದ್ಧಾರೂಢರ ಪರಮ ಭಕ್ತರವರು ಹುಲ್ಕೋಟಿಯಿಂದ ಪ್ರತಿನಿತ್ಯ 15-20 ಜನ ಕರ್ಕೊಂಡು ಹುಬ್ಬಳ್ಳಿಗೆ ಬಂದು ಸೇವಾ ಮಾಡ್ತಿದ್ರಂತ. ಮಾಡುವಾಗ ಬಡತನಿತ್ತು. ಒಂದು ದಿವಸ ಸಿದ್ಧಾರೂಢರಿಗೆ ಹೇಳಿಲ್ಲ. ಆದರೂ ಸಿದ್ಧಾರೂಢರು ಒಂದು ದಿವಸ ಮುಖ ಸಪ್ಪಾಗಿತ್ತಂತ ರಾಮನಗೌಡ್ರದ್ದು. ಸಿದ್ಧಾರೂಢರು ಕೇಳಿದ್ರಂತ, ಯಾಕ್ರಿ ಗೌಡ್ರ ಮುಖ ಸಪ್ಪಾಗ್ಯದಲ್ಲ ಅಂತ ಕೇಳಿದಾಗ ಅವಾಗ ಗುರುನಾಥ ಸಿದ್ಧಾರೂಢರ ಮುಂದೆ ಇದ್ದಿದ್ದು ಹೇಳಿದ. ಸಿದ್ಧಾರೂಢರು ಆಶೀರ್ವಾದ ಮಾಡಿ ಅಲ್ಲೇ ಮಠದ ಅಂಗಳದಾನ ಒಂದಿಷ್ಟು ಮಣ್ಣು ತರಿಸಿ ಆಶೀರ್ವಾದ ಮಾಡಿ, ನೀವೇನು ಬಿತ್ತತಿರ್ಲ, ಜೋಳ ಬಿತ್ತಿರ್ಲ, ಅದ್ರಾಗ ಹಾಕಿ ಬಿತ್ತರಿ, ಊರಿಗೆ ದೊಡ್ಡ ಶ್ರೀಮಂತರಾಗ್ತೀರಿ ಅಂತ ಆಶೀರ್ವಾದ ಮಾಡಿದ್ರು ಸಿದ್ಧಾರೂಢರು. ಹಾಗೆ ಮಾಡಿದ. ಏನಾಯಿತು ಅಂತಂದ್ರೆ ಆ ವರ್ಷ ಅವನಿಗೆ 100 ಚೀಲ ಜೋಳ ಬೆಳೀತಂತ. ಗುರುವಿನ ಆಶೀರ್ವಾದ. ಸ್ವರ್ಗಂ ವಾ ಧನಂ ವಾ ಧಾನ್ಯಂ ವಾ ವಿದ್ಯಾ ಪುತ್ರ ಸುಖಾನಿಚ. ಗುರುವಿನ ಆಶೀರ್ವಾದ ಆಯಿತು ಅಂತಂದ್ರೆ ವಿದ್ಯಾ, ಜ್ಞಾನ ಅಂತ ಜ್ಞಾನವೂ ನಮಗೆ ಪ್ರಾಪ್ತಿಯಾಗ್ತದ, ಸಂತಾನ ಪ್ರಾಪ್ತಿಯಾಗ್ತದ. ಆದ್ರೆ ನಾವು ಅಂಥ ಗುರು ಕೃಪಾ ನಮಗಾಗಬೇಕಾಗಿತ್ತು ಅಂತಂದ್ರೆ ನಾವು ಆ ಗುರುವಿನ ಸೇವೆಯನ್ನು ಹೆಂಗೆ ಮಾಡಬೇಕು ಅಂತಂದ್ರೆ ತನು ಮನ ಧನದಿಂದ ಗುರುವಿನ ಸೇವಾ ಮಾಡಬೇಕು. ಅವಾಗ ಗುರು ಒಲಿತಾನ. ಆದ್ದರಿಂದ ಪರಮುಕ್ತಿ ಒಲುಮಿಗೆ ಗುರು ಸೇವೆಯೇ ಸೂಚನೆ ಅಂತ ಹೇಳಿದಾರ. ಪರಮುಕ್ತಿ ನಮಗೆ ದೊರಿಬೇಕಾಗಿತ್ತು ಅಂದ್ರೆ ಅದಕ್ಕೆ ಸೂಚನೆ ಯಾವುದು ಅಂತಂದ್ರೆ ಗುರು ಸೇವೆಯೇ ಸೂಚನೆ. ಅದಕ್ಕೆ ಸೇವಾ ಹೆಂಗೆ ಮಾಡ್ಬೇಕಂತಂದ್ರೆ ತನು ಪವಿತ್ರ ಕರೆ ಗುರು ಸೇವಾಸೆ, ಮನ ಪವಿತ್ರ ಕರೆ ಸದ್ಗುರು ಚಿಂತನಸೆ, ಧನ ಪವಿತ್ರ ಕರೆ ಸತ್ಪಾತ್ರ ದಾನಸೆ ಅಂತ ಹಿಂದಿಯಲ್ಲಿ ಒಬ್ಬ ಕವಿ ಹೇಳ್ತಾನೆ. ತನು ಪವಿತ್ರ ಕರೆ ಸದ್ಗುರು ಸೇವಾಸೆ. ಈ ಶರೀರ ಪವಿತ್ರ ಆಗಬೇಕಾಗಿತ್ತು ಅಂದ್ರೆ ನಾವು ಗುರುವಿನ ಸೇವೆಯನ್ನ ಶ್ರದ್ಧಾ ಭಕ್ತಿ ವಿಶ್ವಾಸದಿಂದ ಮಾಡ್ಬೇಕು. ಆದ್ರೆ ಇದು ಬರೋದು ಭಾಳ ಕಷ್ಟ ಅದ. ಹಿಂಗೆ ಪ್ರವಚನ ನಡೆದಿತ್ತಂತ, ಭಾಳ ಚೆನ್ನಾಗಿ ಪ್ರವಚನ ಮಾಡಿದ್ರು ಸ್ವಾಮಿಗಳು. ದೊಡ್ಡ ಸಾಹುಕಾರ, ಊರು ಸಾಹುಕಾರ ಪ್ರವಚನ ಕೇಳಾಕ ಬಂದಿದ್ದ. ಗುರುಗಳು ತನು ಮನಧನದಿಂದ ಗುರು ಸೇವಾ ಮಾಡಬೇಕು ಅಂತ ಹೇಳಿದ್ರಲ್ಲ, ಕೇಳಿಸ್ಕೊಂಡು ಬೆಳಗ್ಗೆ ಬಂದ ಒಂದು 4 ಮಂದಿನ ಕರ್ಕೊಂಡು, ಅಪ್ಪ ಅವ್ರು ನಿಮ್ಮ ಹತ್ರ ದೀಕ್ಷಾ ತಗೊಳ್ತೇನ್ರಿ, ಏದಷ್ಟು ಸುಲಭಲ್ಪ ಗುರು ಸೇವಾ ಮಾಡಬೇಕು ತನುಮನಧನದಿಂದ ಅಂದಾಗ ಆಯಿತು ಅಂತ ಹೇಳಿದ. ದೀಕ್ಷಾ ತಗೊಂಡ. ಮುಂದೆ ಒಂದು ವರ್ಷ ಆಗಿತ್ತು. ಮತ್ತಿದು ಪ್ರತಿ ವರ್ಷ ಇರುವುದಲ್ಲ ಇದು ಕಾರ್ಯಕ್ರಮ. ಮುಂದೆ ಕಾರ್ಯಕ್ರಮ ಇತ್ತು, ಹಂಗೆ ದೊಡ್ಡ ದಾಸೋಹ ಇತ್ತು. ಊರಾಗ ಸಾವುಕಾರದ ಒಂದ ಬಾವಿ ಇತ್ತು.
ಅಲ್ಲಿ ಬದ್ನಿಕಾಯಿ ಹಾಕಿದ್ರು. ದಾಸೋಹಕ್ಕೆ ಬದ್ನಿಕಾಯಿ ಬೇಕಾಗಿದ್ದು. ಗುರುಗಳಿಗೆ ಹೇಳಿದ್ರು, ಅಪ್ಪ ಅವರ ಇಂಥ ಸಾವುಕಾರನ ಹೊಲದಾಗ ಬದ್ನಿಕಾಯಿ ಭಾಳ ಚಲೋ ಅದಾವ್ರಿ ಅಂದಾಗ, ಅವ್ ನಮ್ಮ ಶಿಷ್ಯ ಅದಾನಪ್ಪ, ಹೋಗಿ ಹರ್ಕೊಂಡು ಬರ್ರಿ ಅಂದಾಗ, ಇವರು ಹುಂಬ್ರಿದ್ರು ಏನೋ ಬದ್ನಿಕಾಯಿ ಭಾಳ ತುಟ್ಟಿದ್ದು, ಹೋಗಿ ಒಂದು 4 ಚೀಲ ಹರಿದ್ರು. ಸಾವುಕಾರಿಗೆ ಸುದ್ದಿ ಹತ್ತು ಬಂದು ಆಳುಗಳಿಗೂ ಭೇದ, ಮಠಕ್ಕೆ ಬಂದು ಸ್ವಾಮಿಗಳಿಗೂ ಭೇದ. ಏನ್ರಿ ಅಪ್ಪ ಅವ್ರ ಬುದ್ಧಿ ಐತಿಲ್ಲೋ, ಬದ್ನಿಕಾಯಿ ಎಷ್ಟು ತುಟ್ಟಿ ಅದಾವು, ನಮ್ಮ ಹೊಲಕ್ಕೆ ಕಳಿಸಿದಿರಿ, 4 ಚೀಲ ಹರಿದಾರ ಅವರು, ಒಂದು 40,000 ರೂಪಾಯಿದ ಕಾಯಿ ಹರಿದಾರ ಅಂತಂದಾಗ ಸ್ವಾಮಿಗಳಂದ್ರು, ಅಲ್ಲೋ ನಾ ದೀಕ್ಷಾ ಕೊಡುವಾಗ ಏನು ಹೇಳಿದ ನಿನಗೆ, ತನೋ ಮನ ಧನವನ್ನು ಗುರುವಿಗೆ ಅರ್ಪಣೆ ಮಾಡಬೇಕು, ಸೇವಾ ಮಾಡಬೇಕು ಅಂತ ಹೇಳಿದಾನೆ ಅಂತ ಹೇಳಿದಾಗ, ನೀನು ಮಾತು ಕೊಟ್ಟಿದ್ದಿಪ್ಪ, ತನು ಮನ ಧನವನ್ನು ಗುರುವಿಗೆ ಅರ್ಪಣೆ ಮಾಡ್ತಾನೆ ಅಂತ ಮಾತು ಕೊಟ್ಟಿದ್ದಿ, ಇವಾಗ ಹಿಂಗೆ ಯಾಕಂತಿ ಅಂದ್ರೆ ನನ್ನ ಮಾತು ತಪ್ಪು ತಿಳ್ಕೊಂಡ್ರಿ ನೀವು. ನಾ ಹೇಳಿದ ಕರೆ ಅದ, ತನು ಮನ ಧನವನ್ನು ಕೊಡ್ತೇನೆ ಅಂತ ಹೇಳಿದ್ನಿ, ಆದ್ರೆ ನಾನು ಹೊಲ್ದಾನ ಬದ್ನಿಕಾಯಿ ಕೊಡ್ತೇನೆ ಅಂತ ಯಾವಾಗ ಹೇಳಿದ್ ನಾನು ನಿಮ್ಗೆ? ಇಂಥ ಶಿಷ್ಯರಿಗೆ ಗುರುವಿನ ಒಲುಮೆ, ಗುರುವಿನ ಕರುಣೆ, ಗುರುವಿನ ಕೃಪಾ ಆಶೀರ್ವಾದ ಆಗ್ತದನಂದ್ರೆ ಆಗೋದಿಲ್ಲ. ಗುರು ಕೃಪಾ ಆಗಬೇಕಾಗಿತ್ತು ಅಂತಂದ್ರೆ ನಾವು ಆ ಗುರುವಿನಲ್ಲಿ ತನು ಮನಧನದಿಂದ ಆ ಸದ್ಗುರುನಾಥನ ಸೇವೆಯನ್ನು ಮಾಡಿದ್ವಿ ಅಂದ್ರೆ ಆ ಗುರುನಾಥನ ಕೃಪಾ ಆಗ್ತದ. ಮುಖ್ಯ ಕೃಪಾ ಯಾವುದು ಅಂತಂದ್ರೆ ಗೌಣ ಕೃಪೆಗಳು. ನಾವೆಲ್ಲರೂ ಕೂಡ ಇಹಲೋಕದ ಭೋಗ, ಭಾಗ್ಯ, ಸಿರಿ, ಸಂಪತ್ತು, ಅಧಿಕಾರ, ವಿದ್ಯಾ ಇವೆಲ್ಲವನ್ನು ಬೇಡ ಅವರು ಸಕಾಮಿಗಳು. ಸಕಾಮದಿಂದ ಗುರು ಸೇವಾ ಮಾಡಿದ್ವಿ ಅಂದ್ರೆ ಇವು ಪ್ರಾಪ್ತಿ ಆಗ್ತಾವ. ಗುರು ಹೆಂಗದಾನು ಅಂತಂದ್ರೆ ಭೋಗ ಮೋಕ್ಷ ಪ್ರದಾತ್ರೆ ಸದ್ಗುರವೇ ನಮಃ. ಗುರು ಹೆಂಗಿರ್ತಾನಂದ್ರೆ ನಿನಗೆ ಭೋಗ ಬೇಕಂದ್ರೆ ಭೋಗಾನು ಕೊಡ್ತಾನ. ಇನ್ನು ನಿಷ್ಕಾಮಿ ಭಕ್ತಿರ್ತಾರ, ಅಂಥವ್ರಿಗೆ ಏನು ಕೊಡ್ತಾನೋ ಅಂತಂದ್ರೆ ಮೋಕ್ಷವನ್ನು ಕೊಡ್ತಾನೆ. ಮೋಕ್ಷ ಅಂದ್ರೆ ನಿತ್ಯ ಸುಖ. ಆ ನಿತ್ಯ ಸುಖ ಯಾವುದರಿಂದ ಆಗ್ತದಂದ್ರೆ ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವದಿರವನರಿತು ನಿತ್ಯ ಸುಖಿಯಾದೆ ಅಂತ. ಗುರು ಕೃಪಾ ಆಯಿತು ಅಂತಂದ್ರೆ, ಅವನ ಕರುಣೆ ಆಯಿತು ಅಂತಂದ್ರೆ ಆತ್ಮ ಸಾಕ್ಷಾತ್ಕಾರ ನಮ್ಮೆಲ್ಲರಿಗೂ ಆಗ್ತದ. ಆದ್ದರಿಂದ ಪುಣ್ಯಾತ್ಮರೇ, ಈ ಲಿಂಗದಳ್ಳಿ ಗ್ರಾಮದಲ್ಲಿ ನಾ ಮೊದಲನೇ ದಿವಸ ಬಂದಿದ್ನಿ. ಮೊದಲನೇ ದಿವಸ ಬಂದಾಗ ಭಾಳ ಅದ್ಭುತವಾಗಿ ಆ ಜಗನ್ಮಾತೆಯ ಉತ್ಸವ ಜೊತೆ ಜೊತೆಗೆ ಲಿಂಗದಳ್ಳಿ ಗ್ರಾಮದ ಸದ್ಭಕ್ತರು ಜಗದ್ಗುರು ಅಪ್ಪಾಜಿಯವರ ಮೇಲೆ, ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಮೇಲೆ ಎಷ್ಟು ಭಕ್ತಿ ಅದರಿ ಅಂತಂದ್ರೆ ಸಾಕ್ಷಾತ್ ಸಿದ್ಧಾರೂಢನೇ ಜಗದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮಿಗಳಂತ ನಂಬಿದಂಥ ಊರು ಯಾವುದು ಅಂದ್ರೆ ಲಿಂಗದಳ್ಳಿ ಗ್ರಾಮ. ಆವತ್ತಿನ ದಿವಸ ಎಲ್ಲ ಹಿರಿಯರು ಅಪ್ಪಾಜಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಆದರೆ ಆಂಧ್ರ ಪ್ರದೇಶದಲ್ಲಿ ನಮ್ಮ ಬಳ್ಳಾರಿ ಮಠದ ಭಕ್ತರು ಇಡೀ ಅನಂತಪುರ ಜಿಲ್ಲಾ ಆಂಧ್ರ ಪ್ರದೇಶದಲ್ಲಿ ಪ್ರತಿ ವರ್ಷ 15 ದಿವಸ ಅಪ್ಪಾಜಿಯವರಲ್ಲಿ ಇರ್ತಾರೆ. ಆ ಕಾರ್ಯಕ್ರಮಗಳು ಮೊದಲೇ ಫಿಕ್ಸ್ ಆದ್ದರಿಂದ ಅಪ್ಪಾಜಿಯವರು ನಮ್ಮ ಸ್ವಾಮಿಗಳು ಬರ್ತಾರೆ, ಕರ್ಕೊಂಡು ಹೋಗ್ರಿ ಅಂತ ಹೇಳಿದಾಗ ನಾವು ಕೂಡ ಮೊದಲನೇ ದಿವಸ ಬಂದು ಅವತ್ತಿನ ದಿವಸ ಭವ್ಯವಾದ ಉತ್ಸವವನ್ನು ಯಾವ ತಾಯಂದಿರು ಜಗದ್ಗುರು ಅಪ್ಪಾಜಿಯವರ ಭಾವಚಿತ್ರ ಹಾಗೂ ಜಗನ್ಮಾತೆಯ ಉತ್ಸವವನ್ನು ಅದ್ಧೂರಿಯಾಗಿ ಕುಂಭೋತ್ಸವವನ್ನು ನೀವು ಪ್ರಾರಂಭ ಮಾಡಿ 5 ದಿವಸದವರೆಗೂ ನನಗೆ ಗಾಡಿಯಲ್ಲಿ ಹುಡುಗರು ಹೇಳಿದರು, ಈ ಲಿಂಗದಳ್ಳಿ ಗ್ರಾಮದಲ್ಲಿ ಏನಾಗ್ಯದ ಅಂತಂದ್ರೆ 5 ವರ್ಷ ಈ ಜಾತ್ರೆ 5 ದಿನ ಒಂದು ದೊಡ್ಡ ಹಬ್ಬ ಅಂತೇಳಿ ಉತ್ಸವ ಥರ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಯಾವತ್ತೂ ಊರಿಗೆ ಬರಲಾರದಂಥ ಹೆಣ್ಮಕ್ಳು ಕೂಡ ಈ ಜಾತ್ರೆಗೆ ಬಂದಾರ ಅಂತ ಹೇಳಿದ್ರು. ಆದ್ದರಿಂದ ನೋಡ್ರಿ, ಇದು ಎಲ್ಲರೂ ಕೂಡ ಇಷ್ಟು ಆನಂದದಿಂದ ಈ ಜಾತ್ರೆಯನ್ನು ಮಾಡ್ತಾ ಇದ್ದೀರಿ. ಮತ್ತು ಮೊದಲನೇ ದಿವಸ ಅಂದ್ರೆ ನನಗೆ ಇವತ್ತು ಅಂದ್ರೆ ಏನಂದ್ರೆ ಅಪ್ಪ ಅವ್ರು ನಮ್ಮದು ಭಾಳ ಸಣ್ಣ ಊರ್ರಿ, ಭಾಳ ಸಣ್ಣ ಊರು ಅಂತ. ಆದರೂ ಕೂಡ ನಾನು ಕೂಡ ಇಲ್ಲಿ ಅಪ್ಪಾಜಿಯವ್ರ ಜೊತೆ 2 ಸಲ ಬಂದಿದ್ದೇನೆ. ಅಪ್ಪಾಜಿಯವರು ಕೂಡ ಈ ಊರ ಮೇಲೆ ಎಷ್ಟು ಪ್ರೇಮ ಅಂದ್ರೆ ಇಲ್ಲಿಗೆ ಬರಾಕತ್ತು ಎಷ್ಟು ವರ್ಷ ಆಯ್ತು ಅಂದ್ರೆ ಅವರು 53 ವರ್ಷಗಳಾಯ್ತಂತ ಲಿಂಗದಳ್ಳಿಗೆ ಬರಾಕತ್ತು ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರು. ಈ ಲಿಂಗದಳ್ಳಿ ಗ್ರಾಮದ ಸದ್ಭಕ್ತರಿಗೂ ನಮ್ಮ ಇಂಚಲ ಮಠಕ್ಕೂ ಭಾಳ ಅವಿನಾಭಾವ ರೂಪ ಸಂಬಂಧ ಅದ. ಲಿಂಗದಳ್ಳಿ ಗೌಡರ ಮಂಥನ ಆಗಬಹುದು ಅಥವಾ ಇಲ್ಲಿ ಸದ್ಭಕ್ತರು ಅಪ್ಪಾಜಿಯವರನ್ನು ಭಾಳ ಶ್ರದ್ಧಾ ಭಕ್ತಿ ವಿಶ್ವಾಸದಿಂದ ನೀವೆಲ್ಲರೂ ಕೂಡ ಜಗದ್ಗುರು ಅಪ್ಪಾಜಿಯವರ ಮೇಲೆ ಅಷ್ಟೇ ಪ್ರೇಮವನ್ನು ಇಟ್ಟಿದ್ದೀರಿ. ಅವರು ನಿಮ್ಮಲ್ಲಿ ಭಾಳ ಭಕ್ತಿ, ನಿಮ್ಮಲ್ಲಿ ಭಾಳ ಪ್ರೀತಿಯನ್ನು ಇಟ್ಟಿದ್ದಾರೆ. ಇದುವೇ ಮುಖ್ಯವಾದದ್ದು. ಮತ್ತು ನೀವೆಲ್ಲರೂ ಕೂಡ ಹೇಳ್ತಾರೆ, ಹುಡುಗರು ಹೇಳಿದ್ರು ಭಾಳ ಸಣ್ಣ ಊರ್ರಿ ಅಂತೇಳಿ. ಊರು ಸಣ್ಣದಿದ್ರು ಕೂಡ ಲಿಂಗದಳ್ಳಿ ಭಕ್ತರದು ನಮ್ಮ ಶರಣರ ಮನಸ್ಸು ಹೆಂಗಿರ್ತದ ಅಂತಂದ್ರೆ, ಮನಗನ ಸಂಪನ್ನರು ನಮ್ಮ ಕೂಡಲ ಸಂಗನ ಶರಣರು ಅಂತ ಬಸವಣ್ಣವ್ರು ಹೇಳ್ದಂಗೆ ಊರು ಸಣ್ಣದಿದ್ರು ಕೂಡ ನಿಮ್ಮೆಲ್ಲರ ಮನಸ್ಸೇನದ ಅಂತಂದ್ರೆ ಭಾಳ ದೊಡ್ಡದದ. ದೊಡ್ಡ ಮನಸ್ಸು ಅಂದ್ರೆ ಭಾಳ ದೊಡ್ಡ ಸಾಹುಕಾರ ಅಂತಲ್ಲ, ಸಂಪನ್ನವಾದ ಮನಸ್ಸು ಅಂತ ಕರಿತಾರೆ ಅದಕ್ಕೆ. ಸಂಪನ್ನ ಬುದ್ಧಿ ಅಂತಂದ್ರೆ ನೀವೆಲ್ಲರೂ ಕೂಡ ಭಾಳ ಸುಸಂಸ್ಕೃತವಾದ ಮನಸ್ಸುಳ್ಳವರದಿರಿ. ಅನೇಕ ವರ್ಷಗಳಿಂದ ಇಂಥ ಸತ್ಸಂಗವನ್ನು ಮಾಡ್ತಾ ಇದ್ದೀರಿ. ಈ ಗ್ರಾಮಕ್ಕೆ ಅನೇಕ ಭಕ್ತರನ್ನು ಅನೇಕ ಮಹಾತ್ಮರನ್ನು ಕರೆಸಿ ಅವರ ಮುಖದಿಂದ ನೀವು ಈ ಶಾಸ್ತ್ರವನ್ನು ಕೇಳಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡ್ಕೊಳ್ತಾ ಇದ್ದೀರಿ. ಜೊತೆ ಜೊತೆಗೆ ಜಗನ್ಮಾತೆ ಅಂಬಾದೇವಿಯ ಜಾತ್ರಾ ಮಹೋತ್ಸವ, ಆ ತಾಯಿಯ ಜಾತ್ರೆಯನ್ನು ಮಾಡಿ ಆ ತಾಯಿಯ ನಾಮಸ್ಮರಣೆ ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲಿ ಈ ಚರಿತೆಯನ್ನು ಸ್ಮರಿಸಿದೊಡೆ. ಆ ಜಗನ್ಮಾತೆಯನ್ನು ನೀವು ಸತತವಾಗಿ ಆ ತಾಯಿಯ ಸ್ಮರಣೆಯನ್ನು ನೀವು ಮಾಡ್ತಾ ಇರಿ. ಆ ತಾಯಿ ಜಗನ್ಮಾತೆ ಅಂಬಾದೇವಿ, ಸದ್ಗುರುನಾಥ ಜಗದ್ಗುರು ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಇಹಲೋಕದ ಭೋಗ ಭಾಗ್ಯ ಸಿರಿ ಸಂಪದಾದಿಗಳ ಜೊತೆ ನಿತ್ಯ ಸುಖವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುನಾಥನ ಸನ್ನಿಧಾನದಲ್ಲಿ ಸಮರ್ಪಿಸುತ್ತೇನೆ.